ಭೀಮಸೇನ್ ಕಮ್ಮಾರ ಇವರ ಸಾನ್ನಿಧ್ಯದಲ್ಲಿ.
ಕಿತ್ತೂರಿನಲ್ಲಿ ಚೆನ್ನಮ್ಮ ಜಯಂತಿಗೆ ಸಿಎಂ ಆಗಮನ. ಎರಡನೇ ಬಾರಿಗೆ ಕಿತ್ತೂರು ಉತ್ಸವಕ್ಕೆ ಬಂದಿದ್ದೇನೆ. ಮೂರನೇ ಬಾರಿಗೆ ಬರಲಿ ಅನ್ನೋದು ಸ್ವಾಮೀಜಿಗಳ ಹೇಳಿಕೆಯ ವಿಚಾರ. ಮೂರನೇ ಬಾರಿಯೂ ಕಿತ್ತೂರು ಉತ್ಸವಕ್ಕೆ ಬರೋ ಪ್ರಯತ್ನ ಮಾಡುತ್ತೇನೆ. ಮುಂದಿನ ವರ್ಷ ಮೈಸೂರು ಮಾದರಿಯಲ್ಲಿ ಡ್ರೋನ್ ಶೋ ಮಾಡುವ ವಿಚಾರ. ಏನು ಮಾಡಬೇಕು ಅನ್ನೋದನ್ನು ನಾನು ಬಾಬಾ ಸಾಹೇಬ್ ಪಾಟೀಲರಿಗೆ ಬಿಡುತ್ತೇನೆ. ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡಬೇಕೆಂಬ ವಿಚಾರ ಪರಿಶೀಲನೆ ಮಾಡುತ್ತೇನೆ. ಸುಮಾರು 3 ದಿನಗಳ ಕಾಲ ಅದ್ದೂರಿಯಾಗಿ ಜರುಗಿತು ಚೆನ್ನಮ್ಮನ ಜಯಂತಿ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಿಎಂ ಸಿದ್ದರಾಮಯ್ಯ ಮಾತನಾಡಿದರು.
ಎರಡನೇ ಸಾರಿ ಬಂದಿದ್ದೀನಿ ಇಲ್ಲಿಗೆ. ಬಾಬಾ ಸಾಹೇಬ್ ಪಾಟೀಲರು ಬರಲೇಬೇಕು ಅಂತ ಒತ್ತಾಯ ಮಾಡಿದ್ರು, ಹಾಗಾಗಿ ಬಂದಿದ್ದೇನೆ. ಮತ್ತೆ ಈ ಉತ್ಸವ ನಾನೇ ಆ ಜ್ಯೋತಿ ಯಾತ್ರೆ ಇದೆಯಲ್ಲ, ಆ ಜ್ಯೋತಿ ಯಾತ್ರೆನ ಉದ್ಘಾಟನೆ ನಾನೇ ಮಾಡಿದ್ದೆ. ಅದಾದ್ಮೇಲೆ ಉತ್ಸವಕ್ಕೆ ಬರ್ತೀನಿ ಅಂತ ಹೇಳಿದ್ದೆ, ಹಾಗಾಗಿ ಉತ್ಸವಕ್ಕೆ ಬಂದಿದ್ದೆ.
ಮೂರನೇ ಬಾರಿ ಬರ್ಲಿ ಅನ್ನುವಂಥದ್ದು ಸ್ವಾಮೀಜಿಗಳ ಹಾರೈಕೆ. ಮೂರನೇ ಬಾರಿನೂ ನೀವು ಬರ್ಲಿ ಅನ್ನುವಂಥದ್ದು.
ನೋಡೋಣ, ಮೂರನೇ ಬಾರಿನೂ ಬರಕ್ ಪ್ರಯತ್ನ ಮಾಡ್ತೀನಿ.
ಸರ್, ಈಗ ಮೊನ್ನೆ ಸಾಕಷ್ಟು ಅನುದಾನ ಕೂಡ ಕೊಡ್ತಾ ಇದ್ದೀರಿ ಸರ್. ಈ ಭಾಗದ ಜನರು ಬಹಳ ಖುಷಿಯಾಗಿದ್ದಾರೆ ಸರ್ ಉತ್ಸವಕ್ಕೆ.
ಬಹಳ ಸಂತೋಷ. ನೀನು ಹೇಳಿದ ಮೇಲೆ ನನಗೂ ಸಂತೋಷ ಆಗ್ತಾ ಇದೆ.
ಮುಂದಿನ ಸಲ ಡ್ರೋನ್ ಶೋ ಅದು ಮೈಸೂರು ರೀತಿ ಮಾದರಿಯಲ್ಲಿ ಮಾಡ್ಲಿ ಅನ್ನುವಂಥದ್ದು ಮನವಿ ಅದ ಸರ್.
ಮಾಡ್ಲಿ ಮಾಡ್ಲಿ.
ಸರ್, ಈಗ ಮೊನ್ನೆ
ನಾನು ಹೇಗ್ ಮಾಡಬೇಕು ಅನ್ನೋದು ಬಾಬಾ ಸಾಹೇಬ್ ಪಾಟೀಲ್ರಿಗೆ ಬಿಡ್ತೀನಿ.
ಸರ್, ಈಗ ಮೊನ್ನೆ ಅನುದಾನ ಸಿಗುತ್ತೆ ಸರ್? ಮುಂದಿನ ಸಲನೂ ಜಾಸ್ತಿ ಕೊಡ್ತೀರಿ ಅಂತ.
ಅದು ನೋಡೋಣ, ಅವ್ರು ಯಾವ ಕಾರ್ಯಕ್ರಮ ಮಾಡೋದು.
ಸರ್, ಈಗ ಮೊನ್ನೆ
ಸರ್, ಈಗ ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಆಗ್ಬೇಕು ಅಂತ ಇದೆ. ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಆಗ್ಬೇಕು.
ನೋಡೋಣ, ಪರಿಶೀಲನೆ ಮಾಡ್ತೀನಿ.
ಸರ್, ಮೊನ್ನೆ
ಈಗ ಸಿದ್ದರಾಮಯ್ಯ ಅವರು
ಹೈದರಾಬಾದ್ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡಿದ್ದೀವಿ. ಅದು ಯಾಕೆ ಅಂತಂದರೆ 371J ಮಾಡಿದ್ದೀವಿ. 371J ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿದೆ. ನಾವು ಕೂಡ ತೀರ್ಮಾನ ಮಾಡಿದ್ದೀವಿ. ಮನಮೋಹನ್ ಸಿಂಗ್ರವರು ಇದ್ದಾಗ ಮಾಡಿದ್ದು ಅದನ್ನು. ಮನಮೋಹನ್ ಸಿಂಗ್ರವರು ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು. ಮನಮೋಹನ್ ಸಿಂಗ್ರವರು, ಇವರು ಖರ್ಗೆಯವರು ಮತ್ತು ಧರಮ್ ಸಿಂಗ್ ಅವರು, ಅವರ ಹೋರಾಟದ ಫಲ, ನಮ್ಮದೆಲ್ಲ ಹೋರಾಟದ ಫಲ ಅದಾದ್ದು.
ಸರ್, ಮೊನ್ನೆ ಯತೀಂದ್ರ ಅವರು ಬೆಳಗಾವಿ ಬಂದಿದ್ರು ಸರ್. ಯತೀಂದ್ರ ಸಿದ್ದರಾಮಯ್ಯನವರು ಬೆಳಗಾವಿ ಬಂದಿದ್ರು. ಸಿದ್ದರಾಮಯ್ಯನವರು ರಾಜಕೀಯ ಸಂಧ್ಯಾಕಾಲದಲ್ಲಿದ್ದಾರೆ, ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಹೇಳಿದ್ರು.
ಏ, ನೀವು ತಿರುಚಿ ಮಾಡಿದ್ದೀರಿ ಅದನ್ನ.
ಯತೀಂದ್ರ ಅವ್ರ ಕಮೆಂಟ್ಗೆ ತಾವು
ಅವ್ರು ಹೇಳಿದ್ದು ಸೈದ್ಧಾಂತಿಕವಾಗಿ ಅಹಿಂದ ಸಂಘಟನೆ ನಾನು ಮಾಡ್ತಾ ಇದ್ದೆ, ಆಮೇಲೆ ಈಗ ಅದನ್ನ ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದು ಲೀಡರು ಅವರೇ ಲೀಡರ್ ಆಗ್ಬೇಕು ಅಂತ ಹೇಳಿದ್ರ?
ಅಂದ್ರೆ ನೀವು
ಅದು ಲೀಡರ್ ಮಾಡೋದು ಹೈಕಮಾಂಡ್ನವರು. ಯಾರು ಲೀಡರ್ ಮಾಡಬೇಕು ಅಂತ ಅನ್ನೋದು ಹೈಕಮಾಂಡ್ನವರು ಮಾಡೋದು. ನಾವು ಯಾರು, ನಾವು ಮಾಡಲ್ಲ, ಯತೀಂದ್ರನು ಮಾಡಲ್ಲ, ನಾನು ಮಾಡಲ್ಲ.
14ನೇ ತಾರೀಕಿಗೆ ತಾವು ಡೆಲ್ಲಿಗೆ ಹೊರಟಿದ್ದೀರಿ ಸಂಪುಟ ಪುನರ್ವಿಸ್ತಾರ ವಿಚಾರವಾಗಿ.
ಯಾರು ಹೇಳಿದ್ದು?
ತಾವು ಇದಕ್ಕೆ ಇವ್ರದ್ದು ಕಪಿಲ್ ಸಿಬಲ್ ಅವರ ಕಾರ್ಯಕ್ರಮ ಹೊರಟಿದ್ದೀರಿ ಅಂತ ಹೇಳಿ.
ಕಪಿಲ್ ಸಿಬಲ್ ರವರು ಒಂದು ಪುಸ್ತಕ ಬರೆದಿದ್ದಾರೆ, ಅದನ್ನು ಬಿಡುಗಡೆ ಮಾಡಕ್ಕೆ ಹೋಗ್ತಾ ಇದ್ದಾರೆ.
ಹಾ ಸರ್, ಆ ವಿಷಯದಲ್ಲಿ ಆ ಸಮಯದಲ್ಲಿ ಹೈಕಮಾಂಡ್ ಏನಾರ ಭೇಟಿ ಆಗ್ತಾರೆ ಸರ್?
ಹೋದಾಗೆಲ್ಲ ಭೇಟಿ ಮಾಡ್ತೀನಿ, ಯಾವಾಗ ಹೋದಾಗಲೂ ಭೇಟಿ ಮಾಡ್ತೀನಿ, ಡೆಲ್ಲಿಗೆ ಹೋದಾಗೆಲ್ಲ ಭೇಟಿ ಮಾಡ್ತೀನಿ ಹೈಕಮಾಂಡ್ನವ್ರನ್ನ. ಯಾಕೆ ಆಗ್ಲೇಬೇಕು? Because ನಮ್ಮ ಹೈಕಮಾಂಡ್ ಅವರು. ಸೊ ರಾಜ್ಯದಲ್ಲಿ ಏನ್ ನಡೀತಾ ಇದೆ, ಆಡಳಿತ ಹೇಗೆ ನಡೀತಾ ಇದೆ ಅನ್ನೋದೆಲ್ಲ ಅವ್ರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಸಂಪುಟ ವಿಸ್ತಾರ.
ಸರ್, ಈಗ ಕಿತ್ತೂರು ತಾಲೂಕು
ಏ ತಡೆ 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 ಸಂಪುಟ ವಿಸ್ತಾರ.
ಯಾರೋ ಒಬ್ಬರು ಕೇಳಿದ್ರೆ ಹೇಳ್ಬೋದಪ್ಪ.
ಸಂಪುಟ ಪುನರ್ರಚನೆ ಆಗತ್ತಾ ಅಂತ ಅಂದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಬೇಡಿಕೆ ಕೂಡ ಇರುವಂತದ್ದು ಸಂಪುಟ ಪುನರ್ರಚನೆ.
ಯಾವುದು ನೋಡಪ್ಪ, ಹೈಕಮಾಂಡ್ನವರು ನಾನು 2.5 ವರ್ಷ ಆದ್ಮೇಲೆ ಮಾಡ್ತೀವಿ ಅಂತ ಹೇಳಿದ್ದು. ಅವ್ರ ಹೈಕಮಾಂಡ್ನವ್ರು ಏನ್ ಹೇಳ್ತಾರೆ, ಮಾಡ್ಬೇಕು ಅಂತಂದ್ರೆ ಮಾಡ್ತೀವಿ.
ಅಲ್ಲ, ನಿಮ್ ಗ್ರೀನ್ ಸಿಗ್ನಲ್ ಇದೆನಾ?
ಆ
ನಿಮ್ ಗ್ರೀನ್ ಸಿಗ್ನಲ್ ಇದೆನಾ? ನೀವು ಸಿಎಂ ಅಲ್ಲ ಸರ್, ನೀವು ಮುಖ್ಯಮಂತ್ರಿಗಳು, ನೀವು ಮುಖ್ಯಮಂತ್ರಿ, ನೀವು ಹೇಳಿದ್ರಿ.
ಬೆಳಗಾವಿ ಅಧಿವೇಶನಕ್ಕೆ ಮೊದಲೇ ಆಗುತ್ತಾ ಅನ್ನೋ.
ನಾನು ಹೈಕಮಾಂಡ್ನವರು ಕ್ಯಾಬಿನೆಟ್ ಈಗ ಒಂದು 3-4 ತಿಂಗಳ ಹಿಂದೆ ಕ್ಯಾಬಿನೆಟ್ ರೀಸಫಲ್ ಮಾಡಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು 2.5 ವರ್ಷ ತುಂಬಲಿ, ಅದಾದ್ಮೇಲೆ ಮಾಡೋಣ ಅಂತ ಹೇಳಿದ್ದೆ. 2.5 ವರ್ಷ ತುಂಬುತ್ತೆ, ಅದು ನೋಡ ಮಾತಾಡ್ತೀನಿ ಅವ್ರ ಜೊತೆ.
ಸರ್, ಈಗ ಬೆಳಗಾವಿ ಅಧಿವೇಶನ ಡೇಟ್ ಫಿಕ್ಸ್ ಆಯ್ತಾ ಸರ್? ಬೆಳಗಾವಿ ಚಳಿಗಾಲ ಅಧಿವೇಶನ sir date
most likely ಡಿಸೆಂಬರ್ನಲ್ಲಿ.
first ವೀಕಲ್ಲಿ.
ಇನ್ನು ಡೇಟ್ ಅಂತ ನಿಗದಿ ಮಾಡಿಲ್ಲ,
ಹಾಂ ಸರ್.
ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಡಿಸ್ಕಸ್ ಮಾಡೋಣ.
ಒಳ ಮೀಸಲಾತಿಗೆ ಹೈಕೋರ್ಟ್ ಒಂದು ತಡೆಯಾಜ್ಞೆ ನೀಡಿದೆ, ಆ ವಿಚಾರದಲ್ಲಿ ತಾವು ಒಳ ಮೀಸಲಾತಿ ವಿಚಾರವಾಗಿ ಸರ್.
ನಾನು ಏನಂತ ಹೇಳಿದ್ದಾರೆ ಅಂತಂದ್ರೆ, ಬರೀ ಒಂದು ಭಾಗಕ್ಕೆ KPSCನವ್ರು ಇದ್ದಾರಲ್ಲ, ಅವ್ರು ಮಾಡೋದಕ್ಕೆ ರಿಸಲ್ಟ್ ಅನೌನ್ಸ್ ಮಾಡಬೇಡಿ, go ahead with the interview, but result ಮಾಡೋಕೆ ಮುಂಚಿತವಾಗಿ ನಮಗೆ ತಿಳಿಸ್ಬಿಟ್ಟು ಮಾಡಿ ಅಂತ ಹೇಳಿದ್ದಾರೆ ಅಷ್ಟೇ.
ಹಾಂ sir.
ಈ ಸಂದರ್ಭದಲ್ಲಿ ಹಲವಾರು ಮಠದ ಪೂಜ್ಯರು, ಸಚಿವರಾದ ಸತೀಶ್ ಜಾರಕಿಹೊಳಿ, ಬಾಬಾಸಾಹೇಬ್ ಪಾಟೀಲ್, ಚೆನ್ನಮ್ಮನ ಕಿತ್ತೂರು ಶಾಸಕರು, ಇನ್ನೂ ಹಲವಾರು ಗಣ್ಯಾತಿ ಗಣ್ಯರು ಈ ಜಯಂತಿಯಲ್ಲಿ ಪಾಲ್ಗೊಂಡಿದ್ದರು.